ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ graheshwara ಗಾರುಡಿಗೇಂದ್ರ.
mysuru ಜನವರಿ ಇಪ್ಪತ್ತೊಂದು. ಮೈಸೂರಿನ ಜೆಎಲ್ಬಿ ರಸ್ತೆಯಲ್ಲಿನ ಹಾರ್ಡ್ವಿಕ್ ಹೈಸ್ಕೂಲ್ನಲ್ಲಿ ಚಾಮರಾಜ ಜೋಡಿ ರಸ್ತೆಯಲ್ಲಿನ ದಿ ಗ್ರಾಜ್ಯುಯೇಟ್ಸ್ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ನಿರ್ದೇಶಕರ ಚುನಾವಣೆಯು ಯಶಸ್ವಿಯಾಗಿ ಇಂದು ನಡೆಯಿತು. ಬ್ಯಾಂಕಿನ ಸದಸ್ಯರು ತಮ್ಮ ತಮ್ಮ ಅಭ್ಯರ್ಥಿಗಳ ಪರವಾಗಿ ಮತ ಚಲಾಯಿಸಿದರು.
ನಮ್ಮ ಗ್ರಾಜ್ಯುಯೇಟ್ಸ್ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಯ ಚುನಾವಣೆ ನಡೀತಾ ಇದೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದನೇ ಈ ಚುನಾವಣೆ ಪ್ರಾರಂಭ ಆಗಿದೆ. ಈಗಾಗಲೇ ಹನ್ನೆರಡೂವರೆ ಗಂಟೆ ಆಗಿದೆ. ಇಲ್ಲಿ ತನಕ ಸಾವಿರದ ಇನ್ನೂರು ಜನ ವೋಟ್ ಚಲಾಯಿಸಿದ್ದಾರೆ. ಎಲ್ಲ ಅತ್ಯಂತ ಶಾಂತಿಯುತವಾಗಿ ನಡೀತಾ ಇದೆ. ಬಂದಂತಹ ಸದಸ್ಯರುಗಳಿಗೆ ನಾನು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ನಿಮ್ಮ ಸಹಕಾರ ಯಾವತ್ತಿಗೂ ಇರಲಿ. ಸಾಯಂಕಾಲ ನಾಲ್ಕು ಗಂಟೆ ತನಕನೂ ಈ ಚುನಾವಣೆ ನಡೀತಾ ಇರುತ್ತೆ. ಇನ್ನೂ ಬಹುಶಃ ಒಂದೂವರೆ ಸಾವಿರ ಜನದ ತನಕ ಬರ್ಬೋದು ಅಂತ ನಮ್ಮ ನಿರೀಕ್ಷೆ ಇದೆ. ಇವತ್ತೇ ನಾಲ್ಕೂವರೆ ಗಂಟೆ ಮೇಲೆ ಫಲಿತಾಂಶ ಪ್ರಕಟ ಆಗತ್ತೆ. ಬಹುಶಃ ಏಳು ಗಂಟೆ ಅಷ್ಟೊತ್ತಿಗೆ ಈ ಚುನಾವಣಾ ಫಲಿತಾಂಶ ಪೂರ್ತಿ ಬರುತ್ತೆ. ನನ್ನ ಹೆಸರು ಎನ್ ಶ್ರೀನಿವಾಸ ಅಂತ, ಬ್ಯಾಂಕಿನ ಅಧ್ಯಕ್ಷ.
ಗ್ರಾಜ್ಯುಯೇಟ್ಸ್ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಗೆ ಇಪ್ಪತ್ತು ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಇಪ್ಪತ್ತೊಂಬತ್ತರ ಅವಧಿಗೆ ನಿರ್ದೇಶಕರ ಚುನಾವಣೆ ಇವತ್ತು ನಡೀತಾ ಇದೆ. ಚುನಾವಣೆ ಅತ್ಯಂತ ಬಿರುಸಿನಿಂದ ನಡೀತಾ ಇದೆ. ಚುನಾವಣೆಯಲ್ಲಿ ಒಟ್ಟು ಹದಿಮೂರು ಅಭ್ಯರ್ಥಿಗಳು ಇದ್ದಾಗ ಇಬ್ಬರು ಅಭ್ಯರ್ಥಿಗಳು ಈಗಾಗಲೇ ಅವಿರೋಧವಾಗಿ ಆಯ್ಕೆಯಾಗಿರೋದ್ರಿಂದ ಇವತ್ತು ಹನ್ನೊಂದು ಅಭ್ಯರ್ಥಿಗಳನ್ನ ನಾವು ಆಯ್ಕೆ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭ. ಸುಮಾರು ಮೂರು ಸಾವಿರದ ಐನೂರು ಸದಸ್ಯರು ಇವತ್ತು ಮತವನ್ನು ಚಲಾವಣೆ ಮಾಡ್ತಾ ಇದ್ದಾರೆ. ಬೆಳಗಿನಿಂದ ಒಂಬತ್ತು ಗಂಟೆಗೆ ಪ್ರಾರಂಭವಾದಂತಹ ಮತದಾನ ಇವತ್ತು ಇದುವರೆಗೂ ಕೂಡ ಬಿರುಸಿನಿಂದ ನಡೀತಾ ಇದೆ. ಬಹುಶಃ ಹಳೆಯ ಟೀಮಿನ ಅಂದ್ರೆ ಹಿಂದಿನ ಸಾಲಿನಲ್ಲಿ ಇದ್ದಂತಹ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಒಟ್ಟಾಗಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ನಿಂತಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮನ್ನು ಬೆಂಬಲಿಸಕ್ಕೆ ನಮ್ಮ ಸದಸ್ಯರೆಲ್ಲರೂ ಕೂಡ ಬಹಳ ಉತ್ಸುಕತೆಯಿಂದ ಬಂದು ನಮಗೆ ಮತದಾನವನ್ನು ಮಾಡಿಕೊಡ್ತಾ ಇದ್ದಾರೆ. ಅವರ ಬರುವಿಕೆ ಮತ್ತು ಅವರು ನಮ್ಮನ್ನು ಮಾತನಾಡ್ತಕ್ಕಂಥ ರೀತಿ ನೋಡಿದಾಗ ಬಹುಶಃ ನಮ್ಮ ಟೀಮು ಏನು ಹನ್ನೊಂದು ಜನ ನಾವು ಹಾಲಿ ಸದಸ್ಯರು ಏನು ನೀವು ನಿರ್ದೇಶಕರಿದ್ದೀವಿ, ನಮ್ಮೆಲ್ಲರ ಗೆಲುವು ಖಚಿತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಮತದಾನವನ್ನು ಮಾಡ್ತಾ ಇರ್ತಕ್ಕಂತಹ ನಮ್ಮ ಸಹೃದಯಿ ಮತದಾರ ಸಹಕಾರಿ ಬಂಧುಗಳೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಮ್ಮ ಕೃತಜ್ಞತೆಗಳನ್ನ ನಾನು ಸಿ ಎಸ್ ರವಿಶಂಕರ್ ಆದ ನಾನು ಹಾಲಿ ನಿರ್ದೇಶಕನಾಗಿ ಮತ್ತು ಮಾಜಿ ಅಧ್ಯಕ್ಷನಾಗಿ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.